ಪ್ಲಾಸ್ಟಿಕ್ ವಯರ್ ಬ್ಯಾಗ್ಸ್ ಇನ್ನೇನು ಕಣ್ಮರೆಯಾಗ್ತಾ ಇವೆ ಎನ್ನುವ ಹೊತ್ತಿಗೆ ಮತ್ತೆ ಬೇಡಿಕೆ ಬಂದಿದೆ. ಹೌದು, ಚಳ್ಳಕೆರೆ ನಗರದ ಶಾಂತಿನಗರದ ಗೃಹಿಣಿ ಕಾಮಾಕ್ಷಿ ಮೌನೇಶಾಚಾರ್ ತಮ್ಮ ಮನೆಯಲ್ಲಿ ಟೈಲರಿಂಗ್ ವೃತ್ತಿ ಜೊತೆಗೆ ವೈರ್ ಬ್ಯಾಗ್ ಹೆಣೆದು ಮಾರಾಟ ಮಾಡುವ ಮೂಲಕ ಸ್ವಾವಲಂಬಿ ಜೀವನ ರೂಪಿಸಿಕೊಳ್ಳುತ್ತಿದ್ದಾರೆ. ಗ್ರಾಮೀಣ ಭಾಗದ ಹಾಲು, ಮೊಸರು, ತುಪ್ಪ ಹಾಗೂ ತರಕಾರಿ ವ್ಯಾಪಾರ ಮಾಡುವ ಮಹಿಳೆಯರು ವೈರ್ ಬ್ಯಾಗ್ ಮೊರೆ ಹೋಗಿದ್ದು, ಮತ್ತೆ ವೈರ್ ಬ್ಯಾಗಿಗೆ ತುಂಬಾ ಬೇಡಿಕೆ ಬಂದಿದೆ. ಪ್ಲಾಸ್ಟಿಕ್ ವೈರ್ ಬ್ಯಾಗ್ಗಳು ಮತ್ತೆ ಹೊಸ ರೂಪದೊಂದಿಗೆ ಬಂದಿವೆ. ಇದರ ನೇಯ್ಗೆ, ಬಣ್ಣಗಳ ಕಾಂಬಿನೇಷನ್, ಹೊಸ ಡಿಸೈನ್ಗಳು ಜನರಿಗೆ ಇಷ್ಟವಾಗಿವೆ. ಮುಖ್ಯವಾಗಿ ನಗರ ಹಾಗೂ ಗ್ರಾಮೀಣ ಭಾಗದ ಜನರ ಬಳಕೆ ಕಣ್ಮರೆಯಾಗಿದ್ದ ಪ್ಲಾಸ್ಟಿಕ್ ವೈರ್ನ ಬ್ಯಾಗ್ಗಳ ಮೊರೆ ಹೋಗುತ್ತಿದ್ದಾರೆ.
ಈ ಬ್ಯಾಗ್ ಎಷ್ಟು ಕೊಂದಕ್ಕೆ ಇವು?
ನಾವು ಸಿಂಬೆ ಮೇಲೆ ಲೆಕ್ಕಣ.
ಹಾಂ, ಸಿಂಬೆ ಮೇಲೆ. ಒಂದು ಬ್ಯಾಗ್ ಎಷ್ಟು ಬೀಳ್ತವೆ ಅಂದಾಜು?
ಸಣ್ಣ ಆದ್ರ 250.
ಹಾಂ.
ದೊಡ್ಡ ಆದ್ರ 600, 700.
ಹಾಂ ಹಾಂ ಹ್ಞೂ.
400. ಹಂಗೆ ಹಿಂಗೆ ಕೊಟ್ಬಿಡೋದು.
ಹಳ್ಳಿಯೆಲ್ಲ ತಗೊಂಡೋಗ್ತಾರೆ.
ಹ್ಞೂ, ತಗೊಂಡೋಗ್ತಾರೆ. ಹಂಗೆ ಹಿಂಗೆ ಒಂದೊಂದು ತಗೊಂಡೋಗ್ತಾರೆ.
ಹ್ಞೂ. ಒಂದೇ ಎಷ್ಟು ಒಂದು ಬ್ಯಾಗ್ ಹೆಣೆಗೆ ಎಷ್ಟು ದಿನ ಟೈಮ್ ತಗೊಳತ್ತೆ?
ಬೇಕಣ್ಣ, 2-3 ದಿವಸ ಬೇಕು ಸಣ್ಣ ಆದ್ರ.
ಎರಡು ಮೂರು. ಹಾಂ.
ದೊಡ್ಡ ಆದ್ರ ಒಂದು ವಾರ ಕರೆಕ್ಟ್.
ಹಾಂ ಹಾಂ. ಒಟ್ಟು ಜನ ಹಳ್ಳಿ ಜನ ತಗೊಂಡೋಗ್ತಾರಲ್ಲ, ಹಳ್ಳಿ ಜನ.
ತಗೊಂಡೋಗ್ತಾರೆ.
ಈ 250 ರೂಪಾಯಿಂದ ಎಷ್ಟು? ಇದು ದೊಡ್ಡ ಬ್ಯಾಗ್ ಎಷ್ಟು?
ಇದು ದೊಡ್ಡ ಬ್ಯಾಗ್ 750, 800 ರೂಪಾಯಿ ಹೇಳ್ತೀವಿ.
ಹಾಂ ಹಾಂ ಹಾಂ.
ಅವರು ಹಂಗೆ ಹಿಂಗೆ ಅಂದ್ರೆ ಹಂಗೆ ಸ್ವಂತ ಮಾಡಿ ಕೊಟ್ಬಿಡೋದು ಒಂದು ವಾರ.
ಹಾಂ ಹ್ಞೂ ಹ್ಞೂ ಹ್ಞೂ. ಸರಿ.